ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಲಕ್ಷ ಬಜೆಟಲ್ಲಿ ಯಾರಾದರೂ ಒಂದು ಸ್ವಿಫ್ಟ್ ಕಾರ್ ಹುಡುಕ್ತಾ ಇದ್ದರೆ ಡೀಸೆಲ್ ಇಂಜಿನ್ ಗಾಡಿ ಸೇಲಿಗೆ ಬಂದಿದೆ ನೋಡಿ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಇಲ್ಲೇ ನಿಮಗೆ ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸು ಸಿಕ್ಬಿಡುತ್ತೆ ವೀಕ್ಷಕರೇ. ಆಮೇಲೆ ನಿಮಗೆ ಏನಾದರೂ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು ಮತ್ತು ಅವ್ರ ಹತ್ರ ಏನಾದರೂ ಮಾತಾಡ್ಕೊಬೇಕು ಅಂತ ಏನಾದರೂ ನಿಮಗೆ ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಸುಮ್ಮನೆ ಕಾಲ್ ಮಾಡಿ ತಲೆ ತಿನ್ನಬೇಡಿ ದಯವಿಟ್ಟು. ಎಲ್ಲ ಡೀಟೇಲ್ಸು ಇಲ್ಲೇ ಸಿಗುತ್ತೆ ನಿಮ್ಗೆ. ಇನ್ನೇನಾದರೂ ಸ್ವಲ್ಪ ಹೆಚ್ಚಿನ ಮಾಹಿತಿ ಬೇಕಂದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಕಾಲ್ ಮಾಡೋಕೆ ಹೋಗ್ಬೇಡಿ. ತುಂಬ ಕಾಲ್ಸ್ ಹೋಗ್ತಾ ಇದ್ದಾವೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ, ಹಂಗಾಗಿ ಹೇಳ್ತಿದ್ದೇನೆ. ಇನ್ನು ಗಾಡಿ ಡೀಟೇಲ್ಸ್ನ ನೋಡೋಣ. ಅದಕ್ಕೂ ಮುಂಚೆ ಈ ವಿಡಿಯೋ ಏನಾದರೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಮತ್ತು ಡೀಟೇಲ್ಸು ಸಿಗುತ್ತೆ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಯಾವ್ದು ಗಾಡಿ ಸರ್ ಅದು?
Sir, Maruti Suzuki Swift V D I.
Diesel engine ಗಾಡಿ.
ಡೀಸೆಲ್ ಇಂಜಿನ್ನು, ಎರಡು ಸಾವಿರದ ಒಂಬತ್ತು ಮಾಡಲ್ ಗಾಡಿ.
ಹ್ಞೂ
ಗಾಡಿಗೆ ಈಗ ಸದ್ಯಕ್ಕೆ ಐದನೇ ಓನರ್ ಗಾಡಿ ಆಗಿದೆ.
ಹ್ಞೂ
ಎಫ್ ಸಿ ಬಂದು ಎರಡು ಸಾವಿರದ ಇಪ್ಪತ್ತ ಒಂಬತ್ತರವರೆಗೂ ಇದೆ. ಇದು ಇನ್ನೂ ನಾಲ್ಕು ವರ್ಷ ಎಫ್ ಸಿ ಇದೆ.
ಓಕೆ.
ಇನ್ಶೂರೆನ್ಸು ಲ್ಯಾಪ್ಸ್ ಆಗಿದೆ, ಇನ್ಶೂರೆನ್ಸ್ ಒಂದು ಕಟ್ಕೋಬೇಕು.
ಹ್ಞೂ
ಗಾಡಿ ಬಂದು ಗುಡ್ ಕಂಡೀಷನ್ ಇದೆ ಸರ್. ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಗಾಡಿ ಓಡಿದೆ.
ಹ್ಞೂ
ಎ ಸಿ, ಪವರ್ ಸ್ಟೇರಿಂಗು, ನಾಲ್ಕು ಪವರ್ ವಿಂಡೋ, ಗಾಡಿ ಗುಡ್ ಕಂಡೀಷನ್ ಇದೆ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡೀಲಿ?
ಸರ್, ಟೈರು ಒಂದು ಸೆವೆಂಟಿ ಪರ್ಸೆಂಟ್ ಇದೆ ಟೈರು.
ಓಕೆ.
ಟೈರ್ ಕಡಿಮೆ ಇದೆ. ಅದು ಬಿಟ್ಟು ಬಾಡಿ ಲೈನು, ಇಂಜಿನ್ ಏನು ಮಾತಾಡೋಂಗಿಲ್ಲ ಸರ್, ಏನು ಖರ್ಚು ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಗಾಡಿ ಭಾಳ ನೀಟ್ ಕಂಡೀಷನಲ್ಲಿದೆ. ಯಾವುದು ಆಕ್ಸಿಡೆಂಟು ಆ ಥರ ಎಲ್ಲ ಏನಿಲ್ಲ ಸರ್, ಒರಿಜಿನಲ್ ಇದೆ ಗಾಡಿ.
ಓಕೆ, ಒಳಗಡೆ ಇಂಟೀರಿಯರ್ಸ್ ಎಲ್ಲ ಓಕೆ ಇದಾವಾ?
ಹ್ಞೂ ಸರ್, ಇಂಟೀರಿಯರ್ಸ್ ಎಲ್ಲ ಚೆನ್ನಾಗಿದೆ. ಮ್ಯೂಸಿಕ್ ಸಿಸ್ಟಮ್ ಇದೆ, ಆಮೇಲೆ ಸೀಟ್ ಕವರು ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಓಕೆ.
ಬ್ಯಾಟ್ರಿ ಹೊಸದಿದೆ.
ಹ್ಞೂ
ಹ್ಞೂ
ಓಕೆ, ಅಂದರೆ ಈಗ ಖರ್ಚೇನಿಲ್ಲ ಗಾಡಿದು?
ಖರ್ಚೇನಿಲ್ಲ ಸರ್, ಗಾಡಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಗಾಡಿ.
ಹ್ಞೂ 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 ಓಕೆ ಸರ್, ಈಗ ಗಾಡಿ ಇರೋ ಲೊಕೇಶನ್ ಅದು?
ಹ್ಞೂ ಸರ್, ಗಾಡಿ ಬಂದು Tumakuru ಸಿಟಿಯಲ್ಲಿದೆ.
ಹ್ಞೂ ಓಕೆ, ರೇಟ್ ಏನು ಹೇಳ್ತೀರಾ ಗಾಡಿಗೆ?
ಹ್ಞೂ ಸರ್, ಗಾಡಿ ರೇಟು ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ.
ಹ್ಞೂ
ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಈಗ ಎರಡು ಲಕ್ಷ ಹತ್ತು ಸಾವಿರ ಹೇಳ್ತೀರಾ, ಸ್ವಲ್ಪ ಕಮ್ಮಿ ಮಾಡಿಕೊಡ್ತೀರಾ?
ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
ಓಕೆ, ಇನ್ಸೂರೆನ್ಸ್ ಮಾತ್ರ ಕಟ್ಕೊಬೇಕಾ?
ಇನ್ಶು ಇನ್ಶೂರೆನ್ಸ್ ಮಾತ್ರ ಕಟ್ಕೋಬೇಕು ಸರ್ ಬರೋರು.
ಓಕೆ, ಅಂದರೆ ತೊಗೊಳ್ಳೋರೆ ಕಟ್ಕೊಬೇಕು.
ಹ್ಞೂ ತಗೊಳ್ಳೋರು ಕಟ್ಕೋಬೇಕು sir.
Okay sir, contact number ಇದೆ ಹಾಕಿರಲಾ?
ಹೌದು ಸರ್, ಇದೆ ಹಾಕಿರಿ.
Okay sir.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಎಲ್ಲ ಡೀಟೇಲ್ಸು ಆಲ್ಮೋಸ್ಟ್ ಇಲ್ಲೇ ಸಿಕ್ಕಿರುತ್ತೆ ವಿಡಿಯೋದಲ್ಲಿ. ಮತ್ತೆ ಅವ್ರಿಗೆ ಫೋನ್ ಮಾಡಿಬಿಟ್ಟು ಮಾಡಲೆಷ್ಟು, ಗಾಡಿಯಲ್ಲಿ ಅದೆಲ್ಲ ಕೇಳೋಕೆ ಹೋಗ್ಬೇಡಿ. ನಿಮಗೆ ಏನಾದರೂ ಬೇಕಿತ್ತು ಅಂದರೆ ಮಾತ್ರ ಸುಮ್ಮನೆ ಕಾಲ್ ಮಾಡಬೇಡಿ ಅವರಿಗೆ. ಸುಮ್ಮ ಸುಮ್ಮನೆ ಕಾಲ್ ಮಾಡಬೇಡಿ. ಬೇಕಿದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ. ನಿಮ್ಗೆ ಏನಾದರೂ ಸ್ವಲ್ಪ ಹೆಚ್ಚಿನ ಮಾಹಿತಿ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ, ಅವರೆಲ್ಲ ಡೀಟೇಲ್ಸ್ ಕೊಡ್ತಾರೆ.
ಆ, ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ನೀವು ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿರೋದಿಲ್ಲ. ನೀವು ಗಾಡಿ ಫೋಟೋ ಸೆಂಡ್ ಮಾಡಿದರೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಈಗ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ನಿಮಗೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ನಿಮಗೆ ಏನಾದರೂ ಹೇಳೋದೈತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ.